ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ragi ಹಿಟ್ಟಿಂದ ಮಸಾಲ ragi mudde ಮಾಡಿ ತೋರಿಸ್ತೀನಿ ನೋಡಿ. ಯಾಕಂದರೆ ಪ್ಲೈನ್ ragi ತಿಂದು ತಿಂದು ಬೇಜಾರಾಗಿರುತ್ತೆ, ಅದಕ್ಕೆ ಮಸಾಲ ಹಾಕಿ ragi ಮಾಡಿ ragi mudde ಮಾಡ್ತೀನಿ, ನೋಡ್ಕೊಳ್ಳಿ. ಮಾಡೋದು ಹೆಂಗಂತ ತೋರಿಸ್ತೀನಿ ಬನ್ನಿ. ನೋಡಿ, ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ನೋಡಿ, ಒಂದೆರಡು ಕಾಳಷ್ಟು ಜೀರಿಗೆ, ಸ್ವಲ್ಪ ಈರುಳ್ಳಿ ಸಣ್ಣಗೆ ಹೆಚ್ಚೋದು, ಸಣ್ಣ ಈರುಳ್ಳಿ ಸಣ್ಣಗೆ ಹೆಚ್ಕೋಬೇಕು. ನೋಡಿ, ಈ ಥರ ಇದು ಬ್ರೌನ್ ಆಗ್ಬೇಕು ಸ್ವಲ್ಪ, ಜಾಸ್ತಿ ಏನಿದೇನು ಬೇಯಿಸ್ಬೇಕಂತಿಲ್ಲ, ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಈ ಥರ ಕಲರ್ ಆಗ್ಬೇಕು, ಸ್ವಲ್ಪ ಕಲರ್ ಬರಬೇಕು. ಆಮೇಲೆ ragi ಬ ಹಿಟ್ಟು ಯಾವ ಬಟ್ಟಲ್ಲೇ ತಗೊಂಡಿರ್ತೀವಿ ಆ ಬಟ್ಟಲ್ಲೇ ಒಂದೂವರೆ ಬಟ್ಲು ನೀರು. ನಾನು ತೋರಿಸ್ತೀನಿ ನೀರು ಹಾಕೋದು. ಇವಾಗ ನೋಡಿ, ಇದು ಸ್ವಲ್ಪ ಬ್ರೌನ್ ಆಗಿದೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಅಜ್ವಾನ, ಅಜ್ವಾನ ಗೊತ್ತಿರ್ಬೇಕಲ್ವ ನಿಮಗೆ, ಇದು ತುಂಬ ಹೆಲ್ದಿಗೆ ಒಳ್ಳೆಯದು. ಇದು ಹಾಕಿದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಸ್ವಲ್ಪ ಅಜ್ವಾನ, ಇದರಲ್ಲೇ ಒಂದೂವರೆ ಬಟ್ಲು ನೀರು ಇವಾಗ ಹಾಕ್ತೀನಿ ನೋಡಿ. ನಿಮ್ಗೇನಾದ್ರು ನೀರು ಕಡಿಮೆ ಅನಿಸಿದರೆ ಸ್ವಲ್ಪ ಬಿಸಿ ಇರೋ ನೀರೇ ಹಾಕಿ ಮುದ್ದೆ ತಿರುಗಬೇಕು. ಇವಾಗ ಇದು ಕುದೀಲಿ ಸ್ವಲ್ಪ. ನೋಡಿ, ಇವಾಗ ಕುದೀತೈತಿ. ಸ್ವಲ್ಪ ಕೊತ್ತಂಬರಿ. ಈ ಥರ ಮುದ್ದೆ ಮಾಡೋಕ್ಕೆ ಬರ್ಲಾರ್ದವರು ಮುದ್ದೆ ಮಾಡ್ಬೋದು, ಯಾಕಂದ್ರೆ ಗಂಟಾಗೋ ಚಾನ್ಸ್ ಇರಲ್ಲ. ಪ್ಲೈನ್ ಮುದ್ದೆ ಆದರೆ ಒಬ್ಬೊಬ್ಬರು ಗಂಟಾಗುತ್ತೆ ಅಂತ ಭಯ ಬೀಳ್ತಾರೆ, ಅದಕ್ಕೆ ಇದು ಇದು ಗಂಟಾಗಲ್ಲ. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ನಿಧಾನಕ್ಕೆ ಹಾಕೊಂಡು ತಿರುಗಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಒಂಚೂರು ಅಂಟುಕೊಳ್ಳಲ್ಲ, ಸಾಫ್ಟಾಗಿ ಬರುತ್ತೆ. ಆಮೇಲೆ ಗಂಟಾಗುತ್ತಂತೂ ಭಯ ಇರಲ್ಲ ಇದಕ್ಕೆ. ಒಂದ್ಸತಿ ಈ ಥರ ಮುದ್ದೆ ಮಾಡ್ಕೊಂಡು ತಿಂದು ನೋಡಿ ಹೆಂಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿನ್ಬೋದು. ಸ್ವಲ್ಪ ಇದು ಈ ಥರ ನಾವು ಈ ಥರ ಮಾಡಿಬಿಟ್ಟು ಸ್ವಲ್ಪ ಒಂದು ತೊಟ್ಟು ನೀರು ಹಾಕಿ ನೋಡಿ, ಒಂದು ತೊಟ್ಟು ನೀರು ಹಾಕಿಬಿಟ್ಟು ಈ ಥರ ಸ್ವಲ್ಪ ಮುಚ್ಚಳ ಮುಚ್ಚಬೇಕು. ನೋಡಿ, ಈ ಥರ ಮಾಡಿ ಸ್ವಲ್ಪ ಮುಚ್ಚಳ ಮುಚ್ಚೋಣ ಒಂದು ಎರಡು ನಿಮಿಷ.
ಸ್ವಲ್ಪ ಮೇಲೆ ನೀರು ಹಾಕಿದ್ದೀವಲ್ವ, ನೋಡಿ ಹೇಗೆ ಕುದೀತಾ ಐತಂತ. ಈ ಥರ ಆದರೆ ಮುದ್ದೆ ಬೆಂದಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಒಂಚೂರು ಕೈಗೆ ಅಂಟಲ್ಲ ಇದು. ಈ ಥರ ಕುದಿಸಿದ್ರೆ ಸ್ವಲ್ಪ ಮುದ್ದೆ ತಿರುವು ಆದ ನಂತರ ಒಂದು ಅರ್ಧ ಲೋಟ ನೀರು ಹಾಕಬೇಕು. ನೋಡಿ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಅದನ್ನು ಮಾಡಿಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿಟ್ರೆ ಈ ಥರ ಮುದ್ದೆ ರೆಡಿ ಆಗುತ್ತೆ. ಒಂದು ಸತಿ ಮಾಡಿ ನೋಡಿ, ರಾಗಿ ತಿಂದರೆ ದೇಹಕ್ಕೆ ಒಳ್ಳೆಯದು, ಮಕ್ಕಳಿಗೆ ಕೊಡ್ಬೋದು. ಸಾಂಬಾರು, ಚಿಕನ್ ಮಟನ್ ತಿನ್ನೋರಂತರೂ ಈ ಮುದ್ದೆ ತಿಂದರೆ ಇನ್ನೂ ಸೂಪರ್. ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ಮುದ್ದೆ ಕಟ್ಟ ತೋರಿಸ್ತೀನಿ. ನೋಡಿ ಇವಾಗ ರೆಡಿಯಾಗಿದೆ. ಸ್ವಲ್ಪ ರೆಡಿಯಾಗಿದ್ದ ಮುದ್ದೆ ನೋಡಿ ಇದೇ ಥರ ತೊಗೊಂಡು ಹೋಗ್ಬೋದು. ನೋಡಿ ಇವಾಗ ನಾನು ಕಟ್ಟೋದು ತೋರಿಸ್ತೇನೆ. ನೋಡಿ ಕಲ್ಲಿಗೆ ಸ್ವಲ್ಪ ನೀರು ಹಚ್ಕೋಬೇಕು. ಕಲ್ಲಾದರೂ ಪರವಾಗಿಲ್ಲ, ತಟ್ ಮುದ್ದೆ ನೋಡಿ ಹಾಕೊಂಡು ಸ್ವಲ್ಪ ನೀರು ಹಚ್ಕೊಂಡು ಕಟ್ಟಿ ನೋಡಿ ಮುದ್ದೆ ಹೆಂಗಿರುತ್ತೆ. ವಾವ್, ಸೂಪರ್ ಸೂಪರ್, ಬಾಯಿಗೆ ನೀರೇ ಬರುತ್ತೆ. ನೋಡಿ ನಿಮ್ಗೆ ಚಿಕ್ಕದು ಬೇಕಾದ್ರೆ ಚಿಕ್ಕ ತಿನ್ಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಕಟ್ಕೋಬೋದು. ನೋಡಿ ಒಂದು ಸತಿ ಈ ಮುದ್ದೆ ಮಾಡಿ ನೋಡಿ, ಕಟ್ಟೋದು ಕಷ್ಟ ಆಗಲ್ಲ, ಮಾಡೋದು ಕಷ್ಟ ಆಗಲ್ಲ. ನೋಡಿ ಹೆಂಗಿದೆ ನೋಡಿ. ಇವಾಗ ತಟ್ಟೆಗಿಡ್ತೀನಿ. ನೋಡಿ ragi mudde ಮಾಡೋದಾಯಿತು. ಒಂದು ನಾನು ಶೇಂಗಾದು ಸಾರು ಮಾಡಿದ್ದೆ ಗಟ್ಟಿಗೆ, ಅದ್ರ ಜೊತೆ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ. ಚಿಕನ್ ಮಟನ್ ಇದ್ದರೂ ಇನ್ನೂ ಸೂಪರು. ಈ ಮುದ್ದೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಬೆಲ್ ಐಕನ್ ಒತ್ತೋದು ಮರಿಬೇಡಿ. ನಮಸ್ತೆ.